ಪಟ್ಟಣ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರಲ್ಲಿ ಸುಮಾರು ಒಂದು ವರ್ಷಕ್ಕೂ ಹೆಚ್ಚಿನ ಕಾಲ ಜನರಲ್ಲಿ ಭಯಭೀತಿ ಮೂಡಿಸಿದ್ದ ಚಿರತೆ ಕಳೆದ ರಾತ್ರಿ ಹೌಸಿಂಗ್ ಬೋರ್ಡ್ ಕಾಲೋನಿ ಸಮೀಪ ಬೋನಿಗೆ ಸೆರೆ ಸಿಕ್ಕಿದೆ. ಪಟ್ಟಣ ಸಮೀಪದ ಗ್ರಾಮಗಳಾದ ಕೆಜಿಹುಂಡಿ, ಹೆಬ್ಬಳ, ಹೊಸತೊರವಳ್ಳಿ, ಬೆಳಗನಹಳ್ಳಿ, ವಡ್ಡರಗುಂಡಿ ಸೇರಿದಂತೆ ಅನೇಕ ಗ್ರಾಮಗಳ ಜನರು ಜಮೀನಿನಲ್ಲಿ ಕೆಲಸ ಮಾಡಲು ಹಾಗೂ ಏಕಾಂಗಿಯಾಗಿ ತಿರುಗಾಡಲು ಹಿಂಜರಿಯುತ್ತಿದ್ದರು. ಚಿರತೆಯ ಚಲನವಲನಗಳ ಬಗ್ಗೆ ಕಳೆದ ರಾತ್ರಿ ರೈತ ಗುಂಟು ಮಲ್ಲ ಅರಣ್ಯ ಇಲಾಖೆಗೆ ನೀಡಿದ ಖಚಿತ ಮಾಹಿತಿಯ ಮೇರೆಗೆ ಹೆಚ್ಡಿಕೋಟೆ ರೇಂಜಿನ ಅರಣ್ಯ ಸಿಬ್ಬಂದಿ ಕಳೆದ ರಾತ್ರಿ ಬೋನು ಇರಿಸಿ ಒಳಗೆ ನಾಯಿ ಇರಿಸಿದ್ದರು. ಈ ವೇಳೆ ಸ್ಥಳೀಯ ವಿವೇಕ್ ಮಾತನಾಡಿ, ಕಳೆದ ಮೂರ್ನಾಲ್ಕು ವರ್ಷದ ಹಿಂದೆ ಈ ಭಾಗದಲ್ಲಿ ಚಿರತೆ ಇರುವ ಶಂಕೆ ವ್ಯಕ್ತವಾಗಿತ್ತು. ಮೇಕೆ, ಕುರಿ ಸೇರಿದಂತೆ ಜಾನುವಾರುಗಳನ್ನು ಚಿರತೆ ಬಲಿ ಪಡೆದಿತ್ತು. ಕಳೆದ ವರ್ಷದಿಂದ ಇದರ ಉಪಟಳ ಹೆಚ್ಚಾಗಿತ್ತು. ಈ ಕುರಿತು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿ 2 ದಿನಗಳ ಹಿಂದೆ ಸರ್ವೆ ನಂಬರ್ 57ರಲ್ಲಿ ಬೋನು ಇರಿಸಿದ್ದರು. ನಿನ್ನೆ ರಾತ್ರಿ 9:30ರಲ್ಲಿ ಚಿರತೆ ಬೋನಿಗೆ ಬಿದ್ದಿದೆ ಎಂದು ಮಾಹಿತಿ ನೀಡಿದರು.
ಆಯ್ತಾಯ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ದೋ, ಡಿಪಾರ್ಟ್ಮೆಂಟ್ ಅವರು ಇಂಥ ಜಾಗದಲ್ಲಿದೆ ಸೀರ್ನುಂಡಿಲಿ ಅಂತ ತರಿಸಿ ಇಟ್ಟೋ. ಇಲ್ಲಿ ಇಟ್ಟಾಗ 8 ದಿನದ ಹಿಂದೆ ತಗೊಂಬಂದು ಇಟ್ಟಿದ್ದೋ. ದಿನ ಆಡು ಕುರಿ ಎಲ್ಲ ನಾವೇ ಕಟ್ಟಬೇಕಾಗಿತ್ತು. ಕಟ್ಟಿ ಇವತ್ತು ಬೆಳಗ್ಗೆ ಒಂದು 6 ಗಂಟೆ ಸಮಯದಲ್ಲಿ ನಮಗೆ ಗೊತ್ತಾಯಿತು. ಯಾವಾಗ ಬಿದ್ದಿದೆ ಅಂತ ಏನು ಗೊತ್ತಿಲ್ಲ. 6 ಗಂಟೆ ಸಮಯದಲ್ಲಿ ನಮ್ಗೆ ಗೊತ್ತಾಯಿತು. ಡಿಪಾರ್ಟ್ಮೆಂಟ್ ಅವರು ಒಂದು ಸ್ವಲ್ಪ ಕೇರ್ ತಗೋಬೇಕು ರೈತರು ಹೇಳೋದು ಇದಕ್ಕೆ ಅಂತ ಸ್ವಲ್ಪ ಮಾಹಿತಿ ಸಪೋರ್ಟ್ ಮಾಡ್ತಾರೆ. ಆದ್ರೆ ಬೋನ್ ಎಲ್ಲ ಒಂದು ಅಲ್ಲಿದೆ ಸರ್, ಇಲ್ಲಿದೆ ಅಂತಾರೆ. ಒಂದು ಇರೋದೇ ಒಂದು ಎರಡು ಮೂರು ಬೋನ್ ಇದೆ. ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಇವರು ಬೋನ್ಗಳನ್ನ. ರೈತರು ಎಲ್ಲೇ ಹೇಳ್ತಾರೆ ಅಲ್ಲಿಗೆ ತಗೊಂಡೋಗಿ ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ, ರೈತರು ಒಬ್ಬೊಬ್ಬರೇ ಕೆಲಸ ಮಾಡ್ತಾರೆ, ದನ ಕರಗಳು ಇಟ್ಕೊತವೆ, ಎರಡು ಮೂರು ಇರ್ತವೆ. ಪಾಪ ಒಂದೊಂದು ಇಟ್ಕೊಂಡ್ರೆ ಎಲ್ಲ ಎಫೆಕ್ಟ್ ಆಗ್ತದೆ. ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂಚೂರು ಸಪೋರ್ಟ್ ಮಾಡ್ಬೇಕು ಅಂತ.
ನಂತರ ರೈತ ಮುಖಂಡ ಸೋಮಣ್ಣ ಮಾತನಾಡಿದರು.
ಈ ತೊರಳಿ ಮತ್ತು ಬೆಳಗ್ನಳ್ಳಿ ಈ ಕಡೆ ಎಲ್ಲ ಕಡೆನೂ ಅದು ಓಡಾಡ್ಕೊಂಡು ಜನ ಮತ್ತು ಆಡುಗಳು, ದನಗಳು ಇವೆಲ್ಲ ಈಗಾಗಲೇ ಒಂದು ವರ್ಷದಿಂದನೂ ಇದು ಸುಧಾ ಇದು ದಾಳಿ ಮಾಡಿದೆ. ಹಂಗಾಗಿ ನಾವು ಫಾರೆಸ್ಟ್ನವ್ರಿಗೆ ಪದೇ ಪದೇ ಹೇಳ್ಕೊಂಡು ಎಲ್ಲರಿಗೂ ಸುಧಾ ಕಂಪ್ಲೇಂಟ್ ಮಾಡ್ತಿದ್ದೋ. ಕಳೆದ ಸತಿನೂ ತಂದಿಟ್ಟಿದ್ದೋ, ಆಗಲೂ ಸುಧಾ ಅದು ಬೀಳಲಿಲ್ಲ. ಈಗಲೂ ಸುಧಾ ಇದು ಒಂದು ತಿಂಗಳಿಂದ ಬೋನು ಎರಡು ಸತಿ ಮಡಗಿ, ಮೂರನೇ ಸತಿ ಮಡಗಿ, ಹಂಗೇನೆ ಇದು ಈಗ ಇವತ್ತು ಬಿದ್ದಿದೆ. ಇದು ಕೋಟೆ ಟೌನ್ ಪಕ್ಕ ಇಲ್ಲಿ ಸರ್ವೆ ನಂಬರ್ 52ರಲ್ಲಿ.